ಶಿಡ್ಲಘಟ್ಟ ತಾಲೂಕಿನ ಶಾಲಾ ಕಾಲೇಜಿನ ಮುಖ್ಯಸ್ಥರು, ವ್ಯವಸ್ಥಾಪಕರು ಮೀಟಿಂಗ್ ಏರ್ಪಾಡು ಮಾಡಿದ್ದೀವಿ. ಈ ಮೀಟಿಂಗ್ನಲ್ಲಿ ಕರೆದಿದ್ದೀವಿ, ಮೀಟಿಂಗ್ ಮಾಡಿದ್ದೀವಿ.
ನಿಮ್ಮ ಕೆಲಸ.
ಪೊಲೀಸರ ಜೊತೆನೂ ನಿಮ್ಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ಸಿದ್ದೀವಿ.
ಅಲ್ಲಲ್ಲ, ಒಂದು ನಿಮಿಷ ಮೇಡಮ್, ನಂದೇನಿಲ್ಲ ಇದರಲ್ಲಿ ಪಾತ್ರ.
ಏನ್ ಮಾಡೋಕ್ಕಾಗುತ್ತೆ? ನಿಮ್ದೇ ಜವಾಬ್ದಾರಿ ಇಲ್ಲ ಅಂದ್ರೆ ಏನ್ ಮಾಡ್ಬೇಕಾಗುತ್ತೆ?
ಅರ್ಜಿ ಕೊಟ್ಟಿದ್ದೆ, ನಾನು ಮಾತಾಡಿ ಕರೀಲೇಬೇಕು.
ಪ್ರತಿಯೊಂದು police department, motor vehicle department ಅಲ್ಲ ಒಂದೇ ಅಲ್ವಲ್ಲ, ಪಬ್ಲಿಕ್ ಅಲ್ಲೂ ಸಹ ಇರ್ಬೇಕಲ್ಲ, ಅವ್ರದ್ದು ಜವಾಬ್ದಾರಿ ಇದೆಯಲ್ಲ, ನಿಮ್ದು ಜವಾಬ್ದಾರಿ ಇದೆ.
ಇಬ್ಬರು ಬಂದಿದ್ದಾರೆ, ಇಬ್ಬರು ನಾನು ಕರೆದಿದ್ದೀನಿ. ಅರ್ಜಿ ಮೇಲೆ ಫೋಟೋ ಹಾಕಿದ್ದೆ, ಪಿ ಡಿ ಅವ್ರಿಗೆ ಹೇಳಿದ್ದೀನಿ.
ನೀವು ಸಹ ಯಾವಾಗಾದ್ರೂ ಹೇಳ್ಬೋದು ಪೊಲೀಸರಿಗೆ, ಸರ್ ಈ ತರ ನಮ್ಮ ಕಾಲೇಜಲ್ಲಿ ಟೂ ವೀಲರ್ಸ್ ಅಲ್ಲಿ ಬರ್ತಾ ಇದ್ದಾರೆ, ಟ್ರಿಪಲ್ ರೈಡಿಂಗ್ ಬರ್ತಾರೆ, ವಿತೌಟ್ ಡಿ ಎಲ್ ಬರ್ತಾ.
ಎರಡು ಬರ್ಕೊಟ್ಟಿದ್ದಾರೆ ಮೇಡಮ್. ಯಾರು? ಶ್ರೀರಾಮಪ್ಪ ಮತ್ತು ಪಂಚಾಯತ್ ಪಿ ಡಿ ಒ.
ಮಕ್ಕಳ ಭದ್ರತೆ, ಸುರಕ್ಷತೆ ದೃಷ್ಟ್ಯಾ ಏನೇನು ನಾವು ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ. ಮೊದಲನೇದಾಗಿ ರೀಸೆಂಟ್ ಆಗಿ ಬುರುಡುಗುಂಟೆ ಹತ್ರ ಒಂದು ಶಾಲಾ ವಾಹನ ದ್ವಿಚಕ್ರ ಸವಾರರ ಡಿಕ್ಕಿ ನಡುವೆ ಡಿಕ್ಕಿಯಾಗಿ ನಾಲ್ಕು ಜನ ಮರಣ ಹೊಂದಿರ್ತಾರೆ. ಇದರಲ್ಲಿ ಎರಡೂ ಕಡೆ ತಪ್ಪಿರ್ಬೋದು. ಮುಖ್ಯವಾಗಿ ನಾವು ಶಾಲಾ ಕಾಲೇಜುಗಳಂದ್ರೆ you are you are the sculptors. ನಿಮ್ಮ ಸ್ಟೂಡೆಂಟ್ಸು ನಾಳಿನ ಮುಖ್ಯ ಪೊಲಿಟಿಷಿಯನ್ಸ್ ಆಗ್ಬೋದು, ಬ್ಯೂರೋಕ್ರಾಟ್ಸ್ ಆಗ್ಬೋದು, ಎಲ್ಲ ರಂಗಗಳಲ್ಲಿ ಅವರು ಡೆವಲಪ್ ಆಗೋಕ್ಕೂ ಪ್ರೊಜೆಕ್ಟ್ ಆಗೋಕ್ಕೂ ಚಾನ್ಸ್ ಇದೆ. ಹಂಗಿದ್ದಾಗ ನೀವು ಈ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಹಿಡಿದು ಅವ್ರಿಗೆ ಡಿಸಿಪ್ಲಿನ್ ಏನು ಅನ್ನೋದು ತುಂಬಿಸ್ಬೇಕಾಗುತ್ತೆ. ಪೇರೆಂಟ್ಸ್ಗೆ ಏನು ರೆಸ್ಪೆಕ್ಟ್ ಕೊಡಬೇಕು, ಟೀಚರ್ಸ್ಗೆ ಏನು ರೆಸ್ಪೆಕ್ಟ್ ಕೊಡಬೇಕು, ಲಾ ಪಾಲನೆ ಮಾಡಬೇಕು, ಸೊಸೈಟಿಯಲ್ಲಿ ಒಳ್ಳೆ ಸಿಟಿಸನ್ ಆಗಿ ಹೊರಹೊಮ್ಮಬೇಕು ಅಂತ. ಅದೇ ನಿಮ್ಮದು ನಮ್ಮದು ಎಲ್ಲರ ಧ್ಯೇಯ. ಸೊ ಮುಖ್ಯವಾಗಿ ನೀವು ಪ್ರತಿ ಶಾಲಾ ಕಾಲೇಜುಗಳಿಗೆ ಕೆಲವರು ಅವ್ರದ್ದೇ ಆದ ಟ್ರಾನ್ಸ್ಪೋರ್ಟ್ ಇಟ್ಕೊಂಡಿರ್ತಾರೆ, ಕೆಲವರು ಸೆಲ್ಫ್ ಬರ್ತಾ ಇರ್ತಾರೆ, ಕೆಲವರು ಸ್ಟೂಡೆಂಟ್ಸೇ ಸ್ವತಃ ಟೂ ವೀಲರ್ಸ್ ಅಲ್ಲಿ ಬರ್ತಿರೋದು ಸಹ ನಮ್ಮ ಗಮನಕ್ಕೆ ಬಂದಿದೆ. ಮುಖ್ಯವಾಗಿ ನೀವು ಶಾಲಾ ಕಾಲೇಜುಗಳಿಂದ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಮಾಡ್ಕೊಂಡಿದ್ರೆ ಮುಖ್ಯವಾಗಿ ಅದರಲ್ಲಿ ಫಿಟ್ನೆಸ್ ಸರ್ಟಿಫಿಕೇಟ್ ಇದೆಯಾ, ಇನ್ಶೂರೆನ್ಸ್ ಇದೆಯಾ, ಡ್ರೈವರ್ಸ್ಗೆ ಡಿ ಎಲ್ ಇದೆಯಾ, ಡ್ರೈವರ್ಸ್ ಯೂನಿಫಾರ್ಮ್ ಹಾಕ್ತಿದ್ದಾರ, ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ನಿಮ್ಮ ಶಾಲಾ ವಾಹನಗಳಲ್ಲಿ ಒಬ್ಬ ಫಿಮೇಲ್ ಅಟೆಂಡರ್ ಇರಬೇಕು, ಮೇಲ್ ಅಟೆಂಡರ್ ಇರಬೇಕು, ಇದ್ದಾರ, ಇವೆಲ್ಲ ನೀವು ಕಡ್ಡಾಯವಾಗಿ ಪಾಲನೆ ಮಾಡ್ತಕ್ಕಂಥ. ಮತ್ತೆ ಪೀರಿಯಾಡಿಕಲ್ ಆಗಿ ಅವ್ರಿಗೆ ಹೆಲ್ತ್ ಚೆಕಪ್ ಮಾಡಿಸ್ಬೇಕು ಡ್ರೈವರ್ಸ್, ವಿಷನ್ ಕರೆಕ್ಟ್ ಇದೆಯಾ ಏನು. ಯಾಕಂದ್ರೆ ನೀವು ಕ್ಯಾರಿ ಮಾಡ್ತಿರೋದು ನಾಳಿನ ಭವಿಷ್ಯ ಪ್ರಜೆಗಳನ್ನ.
ನಿಮ್ಮ ಶಾಲೆಗೆ ಒಳ್ಳೆ ಹೆಸರು ಬರ್ಬೇಕಂದ್ರೂ ಸಹ ಈ ತರ ಈ ಸುಸಜ್ಜಿತವಾದ ವಾಹನಗಳು, ವಾಹನಗಳಿಗೆ ಬೇಕಾದ ಸಲಕರಣೆಗಳು, periodical checkup, driver health condition, driver ಕಡ್ಡಾಯವಾಗಿ ಯೂನಿಫಾರ್ಮ್ ಆಗಿರಬೇಕು, ಡ್ರೈವರು ಡಿ ಎಲ್ ವಿವರಗಳನ್ನು ಪ್ರೊಜೆಕ್ಟ್ ಆಗಿರಬೇಕು, ವೆಹಿಕಲ್ ಒಳ್ಳೆ ಕಂಡೀಷನ್ ನಲ್ಲಿ ಇಟ್ಕೋಬೇಕು. ಇವೆಲ್ಲ ಕಂಪಲ್ಸರಿ ನೀವು ಪಾಲನೆ ಮಾಡ್ಕೋಬೇಕಾಗುತ್ತೆ. ನಾನು ಸುಮಾರು ಇವತ್ತು ಚಿಂತಾಮಣಿಯಲ್ಲೂ ಸಹ ಮೀಟಿಂಗ್ ಮಾಡಿ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಅದರಲ್ಲಿ ನಾನು ನಿನ್ನೆ ಶನಿವಾರ ಒಂದು ಸ್ಪೆಷಲ್ ಡ್ರೈವ್ ಮಾಡಬೇಕಾದ್ರೆ ಕೆಲವು ಶಾಲಾ ವಾಹನಗಳಿಗೂ ಸಹ ಯೂನಿಫಾರ್ಮ್ ಇದು ಇನ್ಸೂರೆನ್ಸ್ ಇಲ್ಲದೆ ಇರೋದು ನೋಡಿದ್ದೀನಿ. ಅದಕ್ಕೆ ಇನ್ಮೇಲೆ ನಮ್ಮ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ಗಳಿಗೆ ಹೇಳ್ತಾ ಇದ್ದೀನಿ, ಯಾವುದೇ ನ್ಯೂನತೆಗಳು ಕಂಡು ಬಂದಲ್ಲಿ ಮೆರ್ಸಿಲೆಸ್ ಆಗಿ ವೆಹಿಕಲ್ ಸೀಸ್ ಮಾಡೋಕ್ಕೆ ಹೇಳಿದ್ದೀನಿ. ಅದಕ್ಕೆ ದಯವಿಟ್ಟು ಅದಕ್ಕೆ ಆಸ್ಪಾದನೆ ಕೊಡಬೇಡಿ. ಈಗೇನು insurance within ten minutes ಅಲ್ಲಿ ನೀವು ಆನ್ಲೈನ್ ಅಲ್ಲಿ ಪೇ ಮಾಡಬಹುದು. ಇನ್ಸೂರೆನ್ಸ್ ಕಡ್ಡಾಯವಾಗಿ ಪೇ ಮಾಡಿ. ಮಕ್ಕಳ ಸುರಕ್ಷತೆ ನಮ್ಮ ಮುಖ್ಯ ಧ್ಯೇಯ ಅಂತ ನಾವು ಭಾವಿಸಿ ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು. ಮತ್ತೆ ಇದರೊಂದಿಗೆ ಕೆಲವು ಶಾಲೆಗಳಲ್ಲಿ ನಾನು ಅಬ್ಸರ್ವ್ ಮಾಡಿದಾಗೆ ಒಂದು ಆಟೋಗಳಲ್ಲಿ ಸುಮಾರು ಜನ ಮಕ್ಕಳನ್ನ ತುಂಬಿಸ್ಕೊಂಡು ಬರೋದು ಸಹ ಗಮನಕ್ಕೆ ಬಂದಿರುತ್ತೆ. ಅದನ್ನು ಕಡ್ಡಾಯವಾಗಿ ನಾವು ಅವ್ರ ಮೇಲೆ ಆಕ್ಷನ್ ತಗೊಳ್ತೀವಿ ಅಂತ. ನಿಮ್ಮ ಸರೌಂಡಿಂಗ್ಸ್ ಅಲ್ಲಿ ಯಾವ ಆಟೋಗಳು ಬರ್ತಿದೋ ಆ ಆಟೋಗಳ ಡೀಟೇಲ್ಸ್ ನಮ್ಗೆ ಕೊಡಬೇಕು. ನೀವು ಕೊಡೋದ್ರೊಂದಿಗೆ ನಮ್ಮ ಪೊಲೀಸರು ಸಹ ಆ ಆಟೋಗಳು ಯಾವ ಅಂತ ಫೈಂಡ್ ಔಟ್ ಮಾಡಿ ಅದರ ಮೇಲೆ ಸ್ಟ್ರಿಕ್ಟ್ ಆಕ್ಷನ್ ತಗೊಳಕ್ಕೆ ನಾನು ಇವ್ರಿಗೆ ಹೇಳ್ತಾ ಇದ್ದೆ. ಮತ್ತೆ ಇನ್ನು ಕಾಲೇಜ್ ಸ್ಟೂಡೆಂಟ್ಸು ಏಯ್ತ್ ನೈನ್ತ್ ಆದ್ಮೇಲೆ ಬರೋರು ಟ್ರಿಪಲ್ ರೈಡಿಂಗ್ ಆಗಲಿ, under age, specially under age ಬರ್ತಿದ್ದಾರೆ. ಅವ್ರಿಗೆ ನೀವು ಪಾಪ ನೀವು ಹೇಳಕ್ ಹೋದ್ರು ಸಹ ನಮ್ಮ ಮಕ್ಕಳು ಬರ್ತಾರೆ ನಿಮ್ಗೇನು ಅಂತ ನಿಮ್ಗೆ ಕ್ವಶನ್ ಮಾಡಕ್ ಚಾನ್ಸ್ ಇರುತ್ತೆ. ಅದಕ್ಕೆ ನಾನು ನಿಮ್ಗೆ ಸಜೆಸ್ಟ್ ಮಾಡ್ತಿದ್ದೀನಿ, ನಿಮ್ಮ ಎಷ್ಟು ಜನ ಸ್ಟೂಡೆಂಟ್ಸ್ ಇದಾರೋ ಅಷ್ಟು ಪೇರೆಂಟ್ಸ್ ನ ನೀವು ಅದು ಒಂದು ಮೊಬೈಲ್ ಗ್ರೂಪ್ ಮಾಡಿ ಆ ಪೇರೆಂಟ್ಸ್ ನ ಮೀಟಿಂಗ್ ಕರೆದ್ಬಿಟ್ಟು ಆ ಮೀಟಿಂಗ್ ದಿವಸ ಟೈಮ್ ನಮ್ಮ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ ಹೇಳಿದ್ರೆ ನಾವು ಬಂದು ಪೇರೆಂಟ್ಸ್ ಜೊತೆ ನೇರವಾಗಿ ನಾವೇ ಡಿಸ್ಕಸ್ ಮಾಡ್ತೀವಿ. ಸುಮಾರು ಸಲ ನೀವು ಕರೀತೀರಾ, ಯಾವಾಗ ಅಂದ್ರೆ ಆನ್ಯುವಲ್ ಡೇಗೆ, ಫ್ರೆಶರ್ಸ್ ಡೇಗೆ ಕರೀತೀರಾ, ಆ ಟೈಮಲ್ಲಿ ನಾವು ಮಾತಾಡಕ್ ಆಗಲ್ಲ. ನಿಮ್ಮ ಸ್ಟೂಡೆಂಟ್ಸ್ ಸಪರೇಟ್ ಆಗಿ ಒಂದು ಕಲ್ಚರಲ್ ಪ್ರೋಗ್ರಾಮ್ ಬಗ್ಗೆ ಅವ್ರಿಗೆ ಆತುರತೆ ಇರುತ್ತೆ, ಅದಕ್ಕೆ ಮಾತಾಡಕ್ಕಾಗಲ್ಲ. ಅದಕ್ಕೆ ನಾನು ಈ ಎರಡು ತಿಂಗಳ ಒಳಗೆ ಪ್ರತಿಯೊಂದು ಕಾಲೇಜು, ಪ್ರತಿಯೊಂದು ಸ್ಕೂಲು ಪೇರೆಂಟ್ಸ್ ಕರಿಬೇಕು, ಮೀಟಿಂಗ್ ಮಾಡಬೇಕು. ಆ ಮೀಟಿಂಗ್ ದಿವಸವನ್ನು ನಮ್ಮ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ ತಿಳಿಸ್ಬೇಕು. ನಾವು ನಮ್ಗೆ ತ್ರೀ ಡೇಸ್ ಒಳಗೆ ನೀವು ಚಾರ್ಟ್ ಕೊಡ್ಬೇಕು. ಇಂಥ ದಿವಸ ಸಪೋಸ್ ನವೆಂಬರ್ ಫಿಫ್ಟೀನ್ ಸರ್ ನಮ್ಮಲ್ಲಿ ಎಲ್ಲಾ ಪೇರೆಂಟ್ಸ್ನು ಕರೀತಾ ಇದ್ದೀವಿ, ಬೇಕಾದ್ರೆ ಅವ್ರದ್ದು ರೈಟಿಂಗ್ ಅಲ್ಲಿ ಕೊಡಿ, ಡಿ ಎಸ್ ಪಿ ಅವರು ಮೀಟಿಂಗ್ ಹಾಜರಾಗ್ತಿದ್ದಾರೆ, ಪೊಲೀಸ್ ಇಲಾಖೆ ಮೀಟಿಂಗ್ ಕರೆದಿದ್ದಾರೆ, ಅದಕ್ಕೆ ನೀವು ಮೀಟಿಂಗ್ ಬರಬೇಕು ಅಂತ. ಈ ಸೈಬರ್ ಕ್ರೈಮ್ ಆಗಲಿ, ಕ್ರೈಮ್ ಅವೇರ್ನೆಸ್ ಆಗಲಿ, ಟ್ರಾಫಿಕ್ ಅವೇರ್ನೆಸ್ ಆಗಲಿ ಅವ್ರಿಗೂ ಕೊಟ್ಟಂಗೆ ಆಗ್ತದೆ, ಸ್ಟೂಡೆಂಟ್ಸ್ ಸ್ವಲ್ಪ ಎನ್ಲೈಟನ್ ಮಾಡ್ದಂಗೆ ಆಗುತ್ತೆ.
ಸೊ ಈ ವಿಷಯಗಳಿಗೋಸ್ಕರ ಇವತ್ತು ಮೀಟಿಂಗ್ ಮಾಡಿದ್ದೀವಿ. ಇದಕ್ಕೆ ಬಂದಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ನಮ್ಮ ಪತ್ರಿಕಾ ಮಿತ್ರರು ಬಂದಿದ್ದಾರೆ, ಅವರ ಸಹಕಾರ ಕೂಡ ನಮಗೆ ತುಂಬಾ ಬೇಕಾಗುತ್ತೆ ಲಾ ಎನ್ಫೋರ್ಸ್ಮೆಂಟ್ಗೆ. ಅದಕ್ಕೆ ನಾನು ನಾಳೆಯಿಂದನೇ ಸ್ಪೆಷಲ್ ಡ್ರೈವ್ ಮಾಡೋಕ್ಕೆ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ಗೆ ಹೇಳಿದ್ದೀನಿ. ಶಾಲಾ ಕಾಲೇಜುಗಳು ಮಾತ್ರ ಅಲ್ಲದೆ ಇಡೀ ಶಿಡ್ಲಘಟ್ಟ ಪಟ್ಟಣದಲ್ಲಿ ಇನ್ಸೂರೆನ್ಸ್ ಇಲ್ಲದೆ ಒಂದು ವೆಹಿಕಲ್ ಸಹ ಓಡಾಡೋದಿಲ್ಲ. ಅದಕ್ಕೆ ಪ್ರತಿದಿನ ಮೂರ್ ಮೂರು ಗಂಟೆ ನಾನು ಸ್ಪೆಷಲ್ ಡ್ರೈವ್ ಮಾಡಕ್ ಹೇಳಿದ್ದೀನಿ. ಇನ್ಸೂರೆನ್ಸ್ ಇಲ್ಲ ಅಂದ್ರೆ ಮೆರ್ಸಿಲೆಸ್ಲಿ, ಮುಲಾಜ್ ಇಲ್ಲದೆ ವೆಹಿಕಲ್ ಇಲ್ಲಿ ಸೀಸ್ ಮಾಡಿ. ನಿಮ್ಗೆ ಪ್ಲೇಸ್ ಸಾಲಿಲ್ಲ ಅಂದ್ರೆ I B compound ಅಲ್ಲಿ ಹಾಕಿ ಒಬ್ಬ ಕಾನ್ಸ್ಟೇಬಲ್ ಹಾಕಿ, ಗೂಡ್ಸ್ ಆಟೋ ಆಗ್ಬೋದು, ಆಟೋಗಳಾಗ್ಬೋದು, ಟೂ ವೀಲರ್ ಆಗ್ಬೋದು. ಯಥೇಚ್ಛವಾಗಿ insurance, D without D L, triple riding ಜಾಸ್ತಿ ಆಗಿದೆ. ಅದಕ್ಕೆ ಅದಕ್ಕೆ ಕಡಿವಾಣ ಹಾಕುವ ಉದ್ದೇಶದಿಂದ ನಮ್ಮ ಅಧಿಕಾರಿಗಳಿಗೆ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಅದು ನಾನು ಸಹ ಸ್ವತಃ ಇಲ್ಲಿ ಬಂದು ಇಂಪ್ಲಿಮೆಂಟ್ ಮಾಡ್ತೀನಿ. Thank you.